ನಮಸ್ಕಾರ ವೀಕ್ಷಕರೇ, ಕಲ್ಪತರು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ತುಮಕೂರು ನಗರದ ವಾರ್ಡ್ ನಂಬರ್ ಇಪ್ಪತ್ತೆಂಟರ ಮರಳೂರಿನ ಕುಣಿಗಲ್ ಮುಖ್ಯ ರಸ್ತೆಯ ಬಳಿ ಇರುವ ಸುಹೇಲ್ ಟೈಲರ್ ಅಂಗಡಿಯ ಬಳಿ ಶ್ರೀ ಜಯಕರ್ನಾಡು ವೇದಿಕೆ ವತಿಯಿಂದ ಎಪ್ಪತ್ತನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಶಾಸಕರಾದಂತಹ ಡಾಕ್ಟರ್ ರಫೀಕ್ ಅಹಮದ್ ರವರು ಧ್ವಜಾರೋಹಣ ನೆರವೇರಿಸುವುದರ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕನ್ನಡ ನಾಡು ನುಡಿ ವಿಚಾರ ಬಂದಾಗ ಎಲ್ಲ ಜಾತಿ ಧರ್ಮದವರು ಕೂಡ ಒಂದಾಗಿ ಕನ್ನಡ ನಾಡು ನುಡಿಯ ಉಳಿವಿಗಾಗಿ ಶ್ರಮಿಸಬೇಕು ಹಾಗೂ ನಾಡಹಬ್ಬವನ್ನು ಎಲ್ಲರೂ ಒಟ್ಟಾಗಿ ಸೇರಿ ಆಚರಿಸಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಗರ ಪಾಲಿಕೆಯ ಮಾಜಿ ಸದಸ್ಯರಾದಂತಹ ಶ್ರೀ ವೆಂಕಟೇಶ್ ಗೌಡರವರು, ಮರಳೂರಿನ ಚೇರ್ಮನ್ ಭೀಮಣ್ಣನವರು, ಕೃಷ್ಣಮೂರ್ತಿರವರು, ಕರೀಂ ರವರು, ಫಯಾಜ್ ಅಹಮದ್ ರವರು, ಯುವ ಮುಖಂಡರಾದಂತಹ ಅದೀಬ್ ಅಹಮದ್ ರವರು, ಜೈ ಕರುನಾಡು ವೇದಿಕೆಯ ಅಧ್ಯಕ್ಷರಾದಂತಹ ಜಬೀವುಲ್ಲಾ ಬಾಬುರವರು, ಗೌರವಾಧ್ಯಕ್ಷರಾದಂತಹ ಶ್ರೀ ಪರಮೇಶ್ವರಯ್ಯನವರು, ಪ್ರಧಾನ ಕಾರ್ಯದರ್ಶಿಯಾಗಿರುವ ಸೈಯದ್ ಅಲ್ತಾಫ್ ರವರು, ಅಸ್ಗರ್ ರವರು, ಉಪಾಧ್ಯಕ್ಷರಾಗಿರುವಂತಹ ಆದಿಲ್ ಬಾಷಾರವರು, ಮುಖಂಡರಾದಂತಹ ಶ್ರೀ ಚಾಂದ್ ಬಾಷಾರವರು, ಅಜ್ಮದ್ ರವರು, ವೇದಿಕೆಯ ಕಾನೂನು ಸಲಹೆಗಾರರಂತಹ ಗಣೇಶ್ ಪ್ರಸಾದ್ ರವರು ಭಾಗವಹಿಸಿದ್ದರು. ರಾಜ್ಯೋತ್ಸವದ ಅಂಗವಾಗಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಪೆನ್ನುಗಳನ್ನು ವಿತರಣೆ ಮಾಡಲಾಯಿತು. ನಂತರ ತಿಂಡಿ ವ್ಯವಸ್ಥೆಯನ್ನು ಮಾಡಲಾಯಿತು. ಕಾರ್ಯಕ್ರಮ ವಂದನೆಗಳೊಂದಿಗೆ ಮುಕ್ತಾಯವಾಯಿತು. ಕಾರ್ಯಕ್ರಮಕ್ಕೆ ಯುವ ಮುಖಂಡರಾದಂತಹ ಸೈಯದ್ ಸರ್ದಾರ್ ರವರು ಭಾಗವಹಿಸಿ ತಿಂಡಿ ವ್ಯವಸ್ಥೆಯನ್ನ ಕಲ್ಪಿಸಿದರು. ವರದಿ ಕಲ್ಪತರು ನ್ಯೂಸ್.
ಇವತ್ತಿನ ದಿನ ತುಮಕೂರು ನಗರ ಇಪ್ಪತ್ತೊಂಬತ್ತನೇ ವಾರ್ಡು ಮರಳೂರು ಕುಣಿಗಲ್ ಮುಖ್ಯ ರಸ್ತೆಯ ಬಳಿ ಇರ್ತಕ್ಕಂತಹ ಸುಹೇಲ್ ಟೈಲರ್ ಅಂಗಡಿಯ ಹತ್ತಿರ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಗಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಜಿ ಶಾಸಕರಾಗಿರ್ತಕ್ಕಂತಹ ಡಾಕ್ಟರ್ ರಫೀಕ್ ಅಹಮದ್ ರವರು ಧ್ವಜಾರೋಹಣ ಮಾಡೋದ್ರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ರು. ಸೈಯದ್ ಸರ್ದಾರ್ ಅವರು, ಸ್ಥಳೀಯ ಮುಖಂಡರಾದಂತಹ ಚೇರ್ಮನ್ರಾಗಿರ್ತಕ್ಕಂತಹ ಶ್ರೀಯುತ ಭೀಮಣ್ಣನವರು ಹಾಗೂ ವೆಂಕಟೇಶ್ ಗೌಡರವರು ಹಾಗೂ ಇಲ್ಲಿ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಜಬೀವುಲ್ಲಾ ಮ ಬಾಬೂರವರು, ಚಾಂದ್ ಪಾಷಾರವರು, ಆದಿಲ್ ಬಾಷಾರವರು ಹಾಗೂ ಅಸ್ಗರ್ ಅಸ್ಗರ್ ಅವರು, ಅದೇ ರೀತಿ ಪರಮೇಶ್ ಗೌರವಾಧ್ಯಕ್ಷರಾದಂಥ ಪರಮೇಶ್ ಅವರು, ಕಾನೂನು ಸಲಹೆಗಾರರಾಗಿರ್ತಕ್ಕಂತಹ ಗಣೇಶ್ ಪ್ರಸಾದ್ರವರು ಹಾಗೂ ಇನ್ನೂ ಬಹಳಷ್ಟು ಜನ ಸ್ಥಳೀಯ ಮುಖಂಡರಾದಂತಹ ಶ್ರೀ ಕೃಷ್ಣಮೂರ್ತಿರವರು ಮತ್ತು ಮೊಹಮ್ಮದ್ ಹದೀಬ್ ಅವರು ಈ ಎಲ್ಲರೂ ಕೂಡ ಭಾಗವಹಿಸಿದರು. ಕಾರ್ಯಕ್ರಮನ ಉದ್ಘಾಟಿಸಿ ಮಾತನಾಡಿದಂತಹ ಡಾಕ್ಟರ್ ರಫೀಕ್ ಅಹಮದ್ರವರು ಕನ್ನಡ ನಾಡು ನುಡಿ ಬಂದಾಗ ಯಾವುದೇ ಜಾತಿ ಧರ್ಮ ಇಲ್ಲದೆ ಸರ್ವ ಧರ್ಮವೂ ಕೂಡ ಸೇರಿ ಮಾಡ್ತಕ್ಕಂಥ ನಾಡ ಹಬ್ಬ ಇದು. ಇದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು, ನಾಡ ಹಬ್ಬವನ್ನು ಆಚರಿಸಬೇಕು ಅಂತ ಹೇಳಿ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸಿಕೊಟ್ಟಿದ್ದಾರೆ. ಕಾರ್ಯಕ್ರಮದ ಅಂತಿಮದಲ್ಲಿ ವಂದನಾರ್ಪಣೆಯ ಮೂಲಕ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಯಿತು. ಕಾರ್ಯಕ್ರಮದ ನಂತರ ತಿಂಡಿ ವ್ಯವಸ್ಥೆಯನ್ನು ಮಾಡಲಾಯಿತು.